ನಮಸ್ಕಾರ, ನಾನು ನಿಮ್ಮ Bhagyanarayana Boggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಗೋವಾದ ನೈಟ್ ಕ್ಲಬ್ ಒಂದರಲ್ಲಿ ಮೊನ್ನೆ ಅಗ್ನಿ ಅವಘಡ ಆಗಿದ್ದರ ಬಗ್ಗೆ ನೀವೆಲ್ಲ ಸುದ್ದಿ ಓದಿರ್ತೀರಿ. ಇಪ್ಪತ್ತೈದು ಜನ ಇಪ್ಪತ್ತು ಜನ ಸಿಬ್ಬಂದಿ, ಐದು ಜನ ಪ್ರವಾಸಿಗರು ಪ್ರಾಣ ಕಳ್ಕೊಂಡ್ರು, ಸುಟ್ಟು ಬೂದಿಯಾದರು. ಆ ಒಂದು ಘಟನೆ ನಡೆದ ಕೆಲವೇ ಗಂಟೆಗಳಲ್ಲಿ ಆ ನೈಟ್ ಕ್ಲಬ್ನ ಮಾಲೀಕರಾಗಿರುವಂತಹ ಸೋದರರಿಬ್ಬರು ಸಹ ಸಲೀಸಾಗಿ ಏರ್ಪೋರ್ಟ್ಗೆ ಹೋಗ್ತಾರೆ. ಏರ್ಪೋರ್ಟಿಂದ ಥಾಯ್ಲ್ಯಾಂಡಿಗೆ ಇಂಡಿಗೋ ಏರ್ಲೈನ್ಸ್ ಅಲ್ಲಿ ಪರಾರಿ ಆಗ್ತಾರೆ. ಯಾರು ತಡೆಯೋದಿಲ್ಲ ಅವರನ್ನ, ಯಾರು ತಡೆಯೋದಿಲ್ಲ. ಇದು ನರೇಂದ್ರ ಮೋದಿ ಸರ್ಕಾರದಲ್ಲಿ ಏವಿಯೇಷನ್ ಡಿಪಾರ್ಟ್ಮೆಂಟ್ ಬಾಳು. ನಿಮಗೆ ಗೊತ್ತೇ ಇದೆ ಏರ್ಪೋರ್ಟ್ಗಳಲ್ಲಿ ಏನಾಗ್ತಿದೆ ಅಂತ. ಏರೋಪ್ಲೇನ್ಗಳ ಮೇಲೆ ಏರೋಪ್ಲೇನ್, ಸಾವಿರಾರು, ಒಂದು ದಿನಕ್ಕೆ ಐನೂರು ಆರುನೂರು ಫ್ಲೈಟ್ಗಳು ಕ್ಯಾನ್ಸಲ್ ಆಗ್ತಿರುವಂತಹ ಸನ್ನಿವೇಶಗಳನ್ನ ನೀವು ಮೂರ್ನಾಲ್ಕು ದಿನಗಳ ಹಿಂದೆ ನೋಡಿದ್ರಿ. ಅದೊಂದು ಕಡೆ ಕೇವಸ್ ಆದ್ರೆ ಈ ಒಂದು ಘಟನೆ ನೋಡಿ, ಏನು ದೇಶದ ಸುರಕ್ಷತೆ ಸುಭದ್ರವಾಗಿದೆ ನರೇಂದ್ರ ಮೋದಿ ಕೈಲಿ. ಕಣ್ಣು ಮುಂದೆನೆ ಹಾರ್ಕೊಂಡು ಹೋಗ್ತಾರೆ ಇಬ್ರು, ತಡೆಯೋರೇ ಇಲ್ಲ. ಸೊ ಏನಿದು ಇಡೀ ಪ್ರಕರಣ ಮತ್ತು ಯಾವ್ದಿದು ನೈಟ್ ಕ್ಲಬ್, ಯಾರ ಆ ವ್ಯಕ್ತಿಗಳು, ಆ ಸೋದರರು, ಮುಂದೇನಾಗಬಹುದು ವಿವರಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಸೊ ಮೊನ್ನೆ ರಾತ್ರಿ ಇದ್ದಕ್ಕಿದ್ದ ಹಾಗೆ ನೈಟ್ ಕ್ಲಬ್ ಒಂದರಲ್ಲಿ ಬೆಂಕಿ ಅವಘಡ ಆಯಿತು. ಯಾವುದದು? ಬಿರ್ಚ್ ಬೈ ರೋಮಿಯೋ ಲೇನ್ ಅಂತ ಒಂದು ನೈಟ್ ಕ್ಲಬ್. ಆ ನೈಟ್ ಕ್ಲಬ್ನ ಒಡೆತನ ಇರುವಂತಹದ್ದು ಗೌರವ್ luthra ಮತ್ತು ಸೌರಭ್ luthra ಅನ್ನುವಂತಹ ಇಬ್ಬರು ಸೋದರರು, ಅಣ್ಣ ತಮ್ಮಂದಿರಿಬ್ಬರು ಸಹ ನಡೆಸ್ತಾರೆ. ಅವ್ರದ್ದು ಇಡೀ ದೇಶದಲ್ಲಿ ದೆಹಲಿ, ಗೋವಾ ಈ ರೀತಿಯಾಗಿ ಮೂವತ್ತು ಕಡೆ ಕ್ಲಬ್ಬುಗಳಿದ್ದಾವೆ. ದೊಡ್ಡ ಶ್ರೀಮಂತರವರು ದೊಡ್ಡ ದೊಡ್ಡ ಕ್ಲಬ್ಬುಗಳನ್ನು ಇಟ್ಟಿದ್ದಾರೆ, ದೊಡ್ಡ ಬಿಸ್ನೆಸ್ ಚೈನ್. ಸೊ ಅವರು ವಾಸ ಇದ್ದಿದ್ದು ಸಹ ದೆಹಲಿಯಲ್ಲೇ, ಬಟ್ ಘಟನೆ ನಡೆದಿದ್ದು ಗೋವಾದಲ್ಲಿ, ಗೋವಾದಲ್ಲಿರುವಂತಹ ಅರ್ಪೋರ್ ಅನ್ನುವಂತಹ ಜಾಗದಲ್ಲಿ. ಅಲ್ಲಿ ಅಗ್ನಿ ಅವಘಡ ಆಯಿತು. ಇಪ್ಪತ್ತು ಮಂದಿ ಸಿಬ್ಬಂದಿ ಸುಟ್ಟು ಕರಕಲಾದರು, ಐದು ಜನ ಟೂರಿಸ್ಟ್ಗಳು ಸಹ ಸುಟ್ಟು ಕರಕಲಾದರು. ಕಾರ್ಯಾಚರಣೆ ನಡೀತು, ಒಂದಷ್ಟು ಜನ ರಕ್ಷಣೆ ಮಾಡೋದು ಅದೆಲ್ಲವೂ ನಡೀತು, ಎಲ್ಲ ಮುಗೀತು. ಆದ್ರೆ ಇದಾಗ್ತಿರುವಂತಹ ಸಂದರ್ಭದಲ್ಲಿನೇ ಆ ಏನು ಸೋದರರಿದ್ದಾರಲ್ಲ, ಮಾಲೀಕ ಸೋದರರು, ಅವ್ರ ಮೇಲೆ ಒಂದು ಕಣ್ಣಿಡಬೇಕು ತಾನೆ ಸರ್ಕಾರ. ಅವರನ್ನ ಹಾ ತಮ್ಮ ತೆಕ್ಕೆಗೆ ತೆಗೆದುಕೊಳ್ಬೇಕು ತಾನೆ, ತಮ್ಮ ವಶಕ್ಕೆ ಪಡಿಬೇಕು ತಾನೆ. ಹ್ಮ್ ಹ್ಮ್ ಮಾಡಿಲ್ಲ. ಅದಾದ ಕೆಲವೇ ಗಂಟೆಗಳಲ್ಲಿ ಆ ಅಣ್ತಮ್ಮಂದರು ಇಬ್ಬರು ಸಹ ದೆಹಲಿ ಏರ್ಪೋರ್ಟ್ಗೆ ಹೋಗ್ತಾರೆ.
ಎಷ್ಟೋ ಸಾವಿರ ಫ್ಲೈಟ್ಗಳು ಕ್ಯಾನ್ಸಲ್ ಆಗ್ತಿರುವಂತಹ ಇಂಡಿಗೋ ಫ್ಲೈಟ್ ಥೈಲ್ಯಾಂಡ್ಗೆ ಹೋಗೋದಕ್ಕೆ ಸಿದ್ಧವಾಗಿರುತ್ತೆ. ಥೈಲ್ಯಾಂಡಿಗೆ ಅಲ್ಲಿನ ಪುಕೆಟ್ ಅನ್ನುವಂತಹ ಜಾಗಕ್ಕೆ ಟಿಕೆಟ್ ಬುಕ್ ಮಾಡಿಕೊಂಡು ಹಾರು ಹೋಗ್ತಾರೆ. ಈಗ ಸದ್ಯಕ್ಕೆ ಅವರು ಥೈಲ್ಯಾಂಡಲ್ಲಿದ್ದಾರೆ ಅನ್ನುವಂಥದ್ದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಆಗಿದೆ. ಯಾಕೆ ಅಂದ್ರೆ ಎನ್ ಡಿ ಟಿ ವಿ ಅಂತಹ ಚಾನಲ್ ಏನೇ ಮೈಗ್ರೇಷನ್ ಡಿಪಾರ್ಟ್ಮೆಂಟ್ ಇಂದ ಅಲ್ಲಿನ ವಿಡಿಯೋ ಏನಿರುತ್ತೆ ಸಿ ಸಿ ಟಿ ವಿ ಅದರ ಗ್ರಾಬ್ಸ್ ಅನ್ನ ಪ್ರಕಟಿಸಿದೆ, ಫೋಟೋ ಪ್ರಕಟಿಸಿದೆ. ನೋಡಿ ಥೈಲ್ಯಾಂಡ್ ಅಲ್ಲಿದ್ದಾರೆ ಇವರು ಅಂತ, ನೋಡಿ ಥೈಲ್ಯಾಂಡ್ ಅಲ್ಲಿದ್ದಾರೆ. ಈಗ ಮುಖ್ಯವಾದ ಪ್ರಶ್ನೆಗೆ ಬರೋಣ. ಮೋದಿ ಹೇ ತೋ ಮುಮ್ಕಿನ್ ಹೇ, ಏನು ನಡೆಯಲ್ಲ, ದೇಶ ಸುರಕ್ಷಿತ ಕೈಗಳಲ್ಲಿದೆ, ದೇಶದಲ್ಲಿ ತಪ್ಪು ಮಾಡುವವರು ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ವಿಜಯ್ ಮಲ್ಯ ಹಾರೋಗಿದ್ದರ ಬಗ್ಗೆನೂ ಏನು ಮಾತಾಡಲ್ಲ ಇವರು, ಕತೆ ಹೊಡಿತಾರೆ ಕತೆ ಹೊಡಿತಾರೆ. ಬಟ್ ಆದ್ರೂ ಹೇಳ್ತಾರೆ ನಮ್ಮ ಕಣ್ಣು ತಪ್ಪಿಸಿ ಯಾರು ಏನು ಮಾಡೋಕ್ಕಾಗೋದಿಲ್ಲ ಅಂತ. ಸಾಕಷ್ಟು ಮೋದಿಗಳು ಓಡಾಡ ಓಡೋದ್ರು ಮೋದಿಗಳು ಓಡೋದ್ರು ಇಲ್ಲಿನ ಬ್ಯಾಂಕುಗಳಿಗೆ ನಾಮ ಹಾಕಿ ಕೋಟ್ಯಾಂತರ ಸಾವಿರಾರು ಕೋಟಿಗಳನ್ನ ಲೂಟಿ ಮಾಡಿಕೊಂಡು ದೇಶ ಬಿಟ್ಟು ಹೋಗಿದ್ದಾರೆ. ಆದ್ರೂ ಹೇಳ್ತಾರೆ ನಮ್ಮದು ಸುರಕ್ಷಿತ, ಮೋಸ್ಟ್ ಏನು ಪವರ್ಫುಲ್ ಗವರ್ನಮೆಂಟ್ ಅಂತ. ಅದನ್ನೇ ಅಂಧಭಕ್ತರು ಭಜನೆ ಮಾಡ್ಕೊಂಡು ಕೂತಿರ್ತಾರೆ. ಆದ್ರೆ ಈ ಪ್ರಕರಣದಲ್ಲಿ ನೋಡಿ ನಿಮ್ಗೆ ಗೊತ್ತಾಗತ್ತೆ, ಹಳೆ ಪ್ರಕರಣಗಳನ್ನ ಬಿಟ್ಬಿಡಿ, ಈ ಪ್ರಕರಣದಲ್ಲೇ ನೋಡಿ ನಿಮ್ಗೆ ಗೊತ್ತಾಗತ್ತೆ ಯಾವ ರೀತಿ ಇವರು ನಿದ್ದೆ ಹೊಡಿತಾ ಇರ್ತಾರ ಅಥವಾ ಉದ್ದೇಶಪೂರ್ವಕವಾಗಿ ಪ್ಲಾನ್ ಮಾಡಿ ಅವರ ಜೊತೆ ಕೈ ಜೋಡಿಸಿ ಅವರನ್ನ ಸುರಕ್ಷಿತವಾಗಿ ದೇಶ ಬಿಟ್ಟು ಹೋಗೋದಕ್ಕೆ ಅವಕಾಶ ಮಾಡಿಕೊಡ್ತಾರ ಅಂತ ಅರ್ಥ ಆಗತ್ತೆ. ಸೊ ಆ ಘಟನೆ ನಡೆದು ಕೆಲವೇ ಗಂಟೆಗಳ ಅವಧಿಯಲ್ಲಿ ಆರಾಮಾಗಿ ಏರ್ಪೋರ್ಟಿಗೆ ಹೋಗಿ ಏರ್ಪೋರ್ಟಿಂದ ಹಾರ್ಕೊಂಡು ಹೋಗ್ತಾರೆ ಅಂದ್ರೆ ಅಲ್ಲಿನ ಸರ್ಕಾರ, ದೆಹಲಿಯಲ್ಲಿಯೂ ಸಹ ಬಿಜೆಪಿ ಸರ್ಕಾರನೇ ಇರೋದು, ಏರ್ಪೋರ್ಟ್ಗಳೆಲ್ಲ ಆಲ್ಮೋಸ್ಟ್ ಅದಾನಿ ಕಂಟ್ರೋಲ್ ಅಲ್ಲಿ ಇರೋದು. ದೇಶದ aviation minister T D P ಅವರಾದ್ರೂ ಸಹ ಎನ್ ಡಿ ಎ ವ್ಯಕ್ತಿನೇ, ರಾಮ್ ಮೋಹನ್ ನಾಯ್ಡು, ರಾಜ್ ದೇಶದ ಗೃಹ ಮಂತ್ರಿ ಅಮಿತ್ ಶಾ, ಇವರೆಲ್ಲರೂ ಹೊಣೆ ಆಗ್ತಾರೆ. ಅಷ್ಟು ದೊಡ್ಡ ಅವಘಡ ನಡೆದಿದೆ, ಇಪ್ಪತ್ತೈದು ಜೀವಗಳು ಹೋಗಿದಾವೆ, ಅದಕ್ಕೆ ಸಂಬಂಧಪಟ್ಟಂತೆ ಎಫ್ ಐ ಆರ್ ಆಗುತ್ತೆ ಅಣ್ತಮ್ಮಂದ್ರ ಮೇಲೆ. ಎಫ್ ಐ ಆರ್ ಆದ ಕೆಲವೇ ಗಂಟೆಗಳಲ್ಲಿ ಅವರಿಬ್ಬರು ಪರಾರಿ ಆಗ್ತಾರೆ. ಇಷ್ಟು ಸಿ ಸಿ ಟಿವಿಗಳು, ಇಷ್ಟೆಲ್ಲ ಸೆಕ್ಯೂರಿಟಿ ಇರಬೇಕಾದ್ರೆ ಆರಾಮಾಗಿ ಹೋಗೋ ಓಡೋಗ್ತಾರೆ. ಈಗ ಹೇಳ್ತಾರೆ ಇಲ್ಲ ಇಲ್ಲ ನಾವು ಅವ್ರನ್ನ ಬಿಡೋದಕ್ಕೆ ಸಾಧ್ಯನೇ ಇಲ್ಲ. ಸರಿ, ಏನ್ ಮಾಡ್ತೀರಿ ಅಂದ್ರೆ ಅವರ ಏರ್ ಏನು ಪಾಸ್ಪೋರ್ಟ್ ಇದೆಯಲ್ಲ, ಪಾಸ್ಪೋರ್ಟ್ಗಳನ್ನ ರದ್ದು ಮಾಡ್ತೀವಿ, ರಿವೋಕ್ ಮಾಡ್ತೀವಿ ಅಂತ. ಪಾಸ್ಪೋರ್ಟ್ ರದ್ದು ಮಾಡಿಬಿಟ್ರೆ ಅವ್ರು ವಾಪಸ್ ಬರೋದು ಹೆಂಗೆ? ಅವ್ರಿಗಿನ್ನೂ ಅನುಕೂಲ ಆಗುತ್ತೆ, ವಾಪಸ್ ಬರೋ ಅವಶ್ಯಕತೆನೇ ಇರಲ್ಲ ಅವ್ರಿಗೆ. ಅವ್ರಿಗೆ ಸಬೂಬು ಸಿಗುತ್ತೆ, ವಾಪಸ್ ಬರಬೇಕು ಅನ್ಕೊಂಡ್ವಿ, ಬರಕ್ಕಾಗ್ಲಿಲ್ಲ, ಯಾಕೆಂದ್ರೆ ನಮ್ಮ ಈ ಪಾಸ್ಪೋರ್ಟ್ಗಳನ್ನ ರಿವೋಕ್ ಮಾಡ್ಬಿಟ್ಟಿದ್ರು, ಪಾಸ್ಪೋರ್ಟ್ ಇಲ್ಲದೆ ನಾವು ವಾಪಸ್ ಹೆಂಗೆ ಬರೋದು ಅಂತ ಹೇಳ್ಬಿಡ್ತಾರೆ.
That is what Vijay Mallya told. Vijay Mallya ಅದನ್ನೇ ಹೇಳಿದ್ದು. ನಾನು ಹೋದ ತಕ್ಷಣ ವಾಪಸ್ ಬರಬೇಕು ಅಂತಲೇ ಹೋಗಿದ್ದು ಲಂಡನ್ಗೆ, ನಾನು ಮೀಟಿಂಗಿಗೆ ಹೋಗಿದ್ದು. ಹೋದ ತಕ್ಷಣ ಇವರು ನನ್ನ ಪಾಸ್ಪೋರ್ಟ್ ಅನ್ನು ರದ್ದು ಮಾಡಿಬಿಟ್ರೆ ನಾನು ಹೆಂಗ್ ವಾಪಸ್ ಬರೋದು, ನಾನು ಹೆಂಗ್ ವಾಪಸ್ ಬರೋದು? ಈಗ ಇವರು ಸೌರಭ್ ಲೂತ್ರಾ ಮತ್ತೆ ಗೌರವ್ ಲೂತ್ರಾ ಅದನ್ನೇ ಹೇಳ್ತಾರೆ, ನಮಗೆ ವಾಪಸ್ ಬರಬೇಕು ಅಂತಲೇ ನಾವು ಹೋಗಿದ್ದು, ಪಾಸ್ಪೋರ್ಟ್ ರಿವೋಕ್ ಮಾಡಿದ್ರೆ ಬರೋಕ್ಕಾಗಲಿಲ್ಲ. ಸೊ ಇದು ಮೂರ್ಖ ನಡೆನ ಜಾಣ ನಡೆನ ಗೊತ್ತಿಲ್ಲ. ಒಟ್ಟಿನಲ್ಲಿ ಈಗ ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟ್ರಿ ಮಿನಿಸ್ಟ್ರಿ ಹೇಳ್ತಾ ಇದೆ, ಅವರಿಗೆ ನೋಟಿಸ್ ಕಳಿಸಿದೀವಿ, ಏಳು ದಿನಗಳ ಒಳಗೆ ನೀವು ಉತ್ತರ ಕೊಡಬೇಕು, ಇಲ್ಲದೆ ಹೋದ್ರೆ ನಿಮ್ಮ ಪಾಸ್ಪೋರ್ಟ್ಗಳನ್ನ ರದ್ದು ಮಾಡ್ತೀವಿ ಅಂತ ಹೇಳಿದ್ದೀವಿ ಅಂತ. ಅದರ ಜೊತೆಗೆ ಜನರ ಕಣ್ಣೊರೆಸೋದಕ್ಕೆ ಜನರ ಕಣ್ಣೊರೆಸೋದಕ್ಕೆ ನಾನು ಹೇಳ್ತಾ ಇದ್ದೀನಿ, ಅವರ ಒಡೆತನದ ಇನ್ನೊಂದು ಕ್ಲಬ್ ಏನಿತ್ತು ಗೋವಾದಲ್ಲಿ, ಅದನ್ನು ನೆಲಸಮ ಮಾಡಿದ್ದಾರೆ. ಅದು ಕಂಪ್ಲೀಟ್ ಆಗಲ್ಲ, ಒಂದು ಪಾರ್ಟ್, ಒಂದು ಪೋರ್ಷನ್ ಅದು ಅಕ್ರಮವಾಗಿ ಆಕ್ರಮಿಸಿಕೊಂಡಿರುವಂತಹ ಮುಂದಕ್ಕೆ ಬಂದ್ಬಿಟ್ಟಿತ್ತಂತೆ ರೋಡ್ ಸೈಡಿಗೆ. ಅದನ್ನ ಮಾತ್ರ ಡೆಮಾಲಿಷ್, ಆ ಪಾರ್ಟ್ ಮಾತ್ರ ಡೆಮಾಲಿಷ್ ಮಾಡಿದ್ದಾರೆ. ಆದ್ರೆ ಹೇಳ್ಕೊಳ್ತಿರೋದು ನಾವು ಬುಲ್ಡೋಸರ್ ಹತ್ತಿಸ್ಬಿಟ್ವಿ, ಅವ್ರ ದೇಶ ಬಿಟ್ಟೋಗ್ಬಿಟ್ರೆ ನಾವು ಬಿಡ್ತೀವ, ಅವ್ರ ಆಸ್ತಿಗಳ ಮೇಲೆ ಬುಲ್ಡೋಸರ್ ಹತ್ತಿಸ್ಬಿಟ್ವಿ. ಈ ಬಿಲ್ಡಪ್ ಕೊಡೋದಕ್ಕೆ ಅದೊಂದು ಸಣ್ಣ ಕಾರ್ಯಾಚರಣೆ, ಅದೊಂದು ಸಣ್ಣ ಕಾರ್ಯಾಚರಣೆ. ಆದರೆ ಆ ನಡೆದಂತಹ ದೊಡ್ಡ ಅವಘಡದಲ್ಲಿ ಆ ಸೋದರರಿಬ್ಬರು ಓನರ್ಸ್ ಆಗಿದ್ದಂಥವ್ರು, ಮಾಲೀಕರಾಗಿದ್ದಂಥವ್ರು ಸಾಕಷ್ಟು ತಪ್ಪುಗಳನ್ನು ಮಾಡಿದ್ದಾರೆ ಅಂತ ಬರ್ತಿದೆ. ಹಾಗಾದ್ರೆ ರೆಗ್ಯುಲರ್ ಇನ್ಸ್ಪೆಕ್ಷನ್ ಮಾಡ್ತಿರ್ಲಿಲ್ವಾ ಗೋವಾ ಸರ್ಕಾರ? ಗೋವಾ ಸರ್ಕಾರದಲ್ಲಿರುವಂತಹ ಅಧಿಕಾರಿಗಳು ಏನು ಮಾಡ್ತಿದ್ರು? ಈಗ ಹೇಳ್ತಾರೆ ಅದು ಅಕ್ರಮ ಕಟ್ಟಡ ಅಂತಾರೆ, ಸರಿಯಾಗಿ ಸೇಫ್ಟಿ ಇರ್ಲಿಲ್ಲ ಅಂತಾರೆ, ಫೈರ್ ಎಕ್ಸಿ ಎಕ್ಸ್ಟಿಂಗ್ವಿಷರ್ಸ್ ವರ್ಕ್ ಆಗ್ಲಿಲ್ಲ ಅಂತಾರೆ, ಏನೇನೋ ಹೇಳ್ತಾರೆ. ಅದನ್ನೆಲ್ಲ ಚೆಕ್ ಮಾಡಬೇಕಾಗಿರುವಂತಹ ಜವಾಬ್ದಾರಿ ಅದು ರಾಜ್ಯ ಸರ್ಕಾರದ್ದು. ರಾಜ್ಯ ಸರ್ಕಾರ ಇದೆಯಲ್ಲ ಅಲ್ಲಿ, ಅದು ಬಿಜೆಪಿ ಸರ್ಕಾರನೇ, ಯಾರು ಪ್ರಶ್ನೆ ಮಾಡಲ್ಲ. ಗೋಧಿ ಮಾಧ್ಯಮಗಳು, ಎಂಜಿಲು ಮಾಧ್ಯಮಗಳು ನೋ ವೇ, ಪ್ರಶ್ನೆ ಮಾಡಕ್ ಸಾಧ್ಯನೇ ಇಲ್ಲ. ಹೇಗೆ ದೇಶ ಬಿಟ್ಟರು ಅವರು? ಇಷ್ಟು ದೊಡ್ಡ ಘಟನೆ ನಡೆದ ನಂತರ ಅಲರ್ಟ್ ಆಗಿರ್ಬೇಕಾಗಿತ್ತಲ್ವ ಏರ್ಪೋರ್ಟ್ಗಳು, ಅಲರ್ಟ್ ಆಗಿರ್ಬೇಕತ್ವ ಆಗಿತ್ತಲ್ಲ ಏರ್ಪೋರ್ಟ್ ಅಥಾರಿಟೀಸ್, ಪೊಲೀಸರು ನೋಟಿಸ್ ಕೊಟ್ಟಿರ್ಬೇಕಾಗಿತ್ತಲ್ಲ. ಇಲ್ಲ, ಓಡಿ ಹೋದ ಮೇಲೆ ಪೊಲೀಸರು ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟ್ರಿಗೆ ನೋಟಿಸ್ ಕೊಟ್ಟಿದ್ದಾರೆ, ಅವರು ಪಾಸ್ಪೋರ್ಟ್ಗಳನ್ನು ರಿವೋಕ್ ಮಾಡಿ ಅಂತ. ಇದು ವಾಸ್ತವದಲ್ಲಿ ನರೇಂದ್ರ ಮೋದಿ ಆಡಳಿತದ ವೈಖರಿ. ಒಂದು ಕಡೆ ಏರ್ಪೋರ್ಟ್ಗಳಲ್ಲಿ ಸಾವಿರಾರು ಜನ ಮೂರ್ ಮೂರು ನಾಲ್ಕು ನಾಲ್ಕು ದಿನದಿಂದ ಸಾಯ್ತಿದ್ದಾರೆ, ಫ್ಲೈಟ್ಗಳು ಕ್ಯಾನ್ಸಲ್ ಆಗ್ತಿದೆ, ಒಂದೊಂದು ದಿನ ಐನೂರು ಆರ್ನೂರೆಲ್ಲ ಕ್ಯಾನ್ಸಲ್ ಆಗಿದೆ. ಅಂತಹ ಒಂದು ದರಿದ್ರ ಪರಿಸ್ಥಿತಿ. ಅದೇ ಏರ್ಪೋರ್ಟ್ಗಳಲ್ಲಿ ಇವರಿಬ್ಬರು ಓಡಿ ಹೋಗೋದಕ್ಕೆ ಮಾತ್ರ ಫ್ಲೈಟ್ ಸಿದ್ಧವಾಗಿರುತ್ತೆ, ಅದೇ ಇಂಡಿಗೋ ಹಾರೋಗುತ್ತೆ. ಮೋದಿ ಹೇ ತೋ ಮುಮ್ಕಿನ್ ಹೇ, ಅಷ್ಟೇ, ಇನ್ನೇನಿಲ್ಲ. ಇಂಥದ್ದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗವರಪು.